ದೇವ್ರು ಎಷ್ಟು ಮಂದಿ ಅಂತೀರಿ? ದೇವರು ಒಬ್ಬನೇ. ಹಾಂ, ದೇವನೊಬ್ಬ ನಾಮ ಹಲವು ಅಂತ ಯಾರು ಹೇಳ?
ನಾಮ
ಹಾಂ, ಬಸವಣ್ಣ ಹೇಳ. ನಾ ಕೇಳ್ತೀನಿ, ದೇವರು ಒಬ್ಬನೇ, ಮತ್ತು 33 ಕೋಟಿ ದೇವಸ್ಥಾನ ಅಂತಾರಲ್ಲ, ಅವೇನವ? 33 ಕೋಟಿ ಯಾರು 34 ಕೋಟಿ ಅಲ್ಲತ್ತಾರ, ಅವ್ರಿಗೇನೆಲ್ಲ ಬಾಯಿ ನೋಯ್ತದ.
36
1 ಕೋಟಿ ಭಾಳ ಆಸೆ ಆಗ್ತದೆ, 33 ಹೋಗಿ ಅವ್ನು 34 ಅದ. ಮತ್ತೊಬ್ಬ ಈಚೆಕ್ಕಿದ್ದ, ಏನೇನ ಅಂಜ್ಕೋತಿ ಯಾಕೆ ಹೇಳೋದು, 36 ಅವನು ಹಿಂದೆ ಮೈ ಮರೀತದ
ಅನೇಕ ಕೋಟಿ
ಅಂದ್ರೆ ಯಾರ ಬಾಯಿ ಹೆಂಗೆ ಹೊಳತಾನೆ ಯಾರಿಗೆ ಹಂಗೆ, ಯಾವ 33, ಯಾವ 34, ಯಾವ 36. ನಾ ನಿಮಗೆ ಕೇಳ್ತೀನಿ, ನೀವೆಷ್ಟು ಕೋಟಿ ಅಂತೀರಿ? ನಿಮಗೆ ಕೇಳತ್ತೀನಿ, ದೇವ್ರ ಎಷ್ಟು ಕೋಟಿ ಅವ್ರಿ? 1 ಕೋಟಿ.
ಒಬ್ಬನೇ.
ಒಬ್ಬ, ಹಾಂ, ಒಬ್ಬನೇ ಧೈರ್ಯದಿಂದ ಹೇಳತ್ತೀರಿ. ಹಾಂ, ಬಿಲ್ಕುಲ್. ಈಗ ನೋಡ್ರಿ, ದೇವರು ಒಬ್ಬನೇ ಇದ್ರ ಈಸ್ ಕೋಟಿ ಇದೇನದ? ಇದಕ್ಕೆ ಏನನ್ನಬೇಕು? ನಮ್ಗೆ ತಿಳಿದಿಲ್ಲ, ನಾವು ಏನೋ ಅಂದ್ಕೋತ ಹಾಗೆ ದಿನ ಹಾಕೋತ ಹೊಂಟಿದೇವು. ನಮ್ಗೆ ಸೇರ್ಲಾರ್ದವ್ರು ಕೆಲವ್ರು ಅವು ಊರಾಗ, ಕೇರ್ಯಾಗ, ದೇಶದ ಮ್ಯಾಗ, ವಿಶ್ವ ತುಂಬ ಅವು ನಮ್ಗೆ ಸೇರ್ಲಾರ್ದವ್ರು. ನಮ್ಗೆ ಸೇರ್ಲಾರ್ದ ಮಂದಿ ಭಾಳ ಅವ. ನಮ್ಗೆ ಸೇರೋ ಮಂದಿ ಭಾಳ ಭಾಳ ಅಂದ್ರೆ ಹಿಂದೂಸ್ತಾನ್ದಾಗ ಅವ, ಅದು ಥೋಡೆ ಮಂದಿ ಅವ. ನಮ್ಮ ಮಂದಿ ಹಿಂದೂಸ್ತಾನ ತುಂಬ ಇದ್ದಿದ್ದೇವಿ. ನಮಗೆ ಸೇರೋರು ಎಲ್ಲರೂ ಥೋಡೆ ಮಂದಿ ಹಾರ, ನಮಗೆ ಸೇರ್ಲಾರ್ದವ್ರು ದುನಿಯಾ ತುಂಬಾರ. ದುನಿಯಾ ಅಂದ್ರೆ ಹಿಂದೂಸ್ತಾನ ಅಷ್ಟೇ ಅಲ್ಲ, ವಿಶ್ವ ತುಂಬಾರ. ಅವ್ರು ಏನಂತಾರ, ಇವು ಬುದ್ಧಿಗೇಡಿಗಳವ, ಇವ್ರಿಗೆ ಏನನ್ನಬೇಕು, ದೇವ್ರ ಭಕ್ತರೇ ಅಲ್ಲ ಇವರು, ಇವರು ಮಾಡೋದು ಭಕ್ತಿನೇ ಅಲ್ಲ. ಭಕ್ತಿ ಅಂತ ಎದಕ್ಕಂತಾರ ಅಂದ್ರೆ ಏಕದೇವೋಪಾಸನೆ, ಒಂದೇ ದೇವರಿಗೆ ಭಕ್ತಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಯಾವ ಭಕ್ತಿ ಮಾಡ್ತಾನೋ ಅವನಿಗೆ ಭಕ್ತ ಅನ್ಬೇಕು. ಇವು ಸಿಕ್ಕ ಕಡೆಯೆಲ್ಲ ಓಡಾಡ್ತಾವ, ಸಿಕ್ಕ ಸಿಕ್ಕ ದೇವರಿಗೆಲ್ಲ ಪೂಜೆ ಮಾಡ್ತಾವ, ಸಿಕ್ಕಲ್ಲೆಲ್ಲ ಓಡಾಡ್ತಾವ. ಕೊನೆಗೆ ಅವ್ರು ಎಲ್ಲ ದೇವರು 33 ಕೋಟಿ 34 36 ಕೋಟಿ ಮುಗಿದ ಮೇಲೆ ಥೋಡೆ ನಮ್ಮ ಕಡೆ ಬರ್ರಿ ಅಂದ್ರೆ ಭೀ ಮತ್ತೆ ನಮ್ಮ ಕಡೆ ಭೀ ಬರ್ತಾವೆ. ಎಕಡೆ ಭೀ ಬರ್ತಾವೆ ಇವು ಅಂದ್ರೆ ಅಟ್ ಲೂಸ್ ಕಂಪನಿ ಅದು. ಹೇಳೋ ತಾತ್ಪರ್ಯ ವಿಚಾರ ಮಾಡ್ರಿ.
ಇವು ಯಾರು ನಮಗೆಲ್ಲ ಸೇರ್ಲಾರ್ದವ್ರು ಏನಂತಾರೆ ಅಂದ್ರೆ, ನಿಮ್ಮದು ಭಕ್ತಿನೇ ಅಲ್ಲ, ನಿಮ್ಮದು ಭಕ್ತಿ ಮಾರ್ಗನೇ ಅಲ್ಲ, ನೀವು ಭಟ್ಕಾಸಿದವರಿದ್ದೀರಿ ಅಂತ ನಮಗೆ ತಿಳ್ಕೊಂಡಾರ ಅವರು. ಮತ್ತು ನಾವೇನಂತೀವಿ? ದೇವರೊಬ್ಬ ನಾಮ ಹಲವನು ಅಂತೀವಿ. ಮತ್ತು ಅವರೇನಂತಾರೆ, ಇಷ್ಟ ಅಂತೀರಿ ಅಂದೂ ಮತ್ತು 33 ಕೋಟಿ 34 ಕೋಟಿ 36 ಕೋಟಿಗೆ ಬೆನ್ನು ಹತ್ತಿದವರಿದ್ದೀರಿ ಅಂತ ಅವ್ರು ನಮಗೆ ತಿಳ್ಕೊಂಡಾರ. ಹೌದಲ್ಲ? ಒಂದು ವೇಳೆ ನಮಗೆ ಕೇಳಾರ್ದೆ ಕೇಳಿದ್ರು, ಈಸ್ ಕೋಟಿದಾಗ ನೀವು ದೇವ್ರು ಯಾರಿಗಂತೀರಿ ಅಂತ ಪ್ರಶ್ನೆ ಮಾಡಿದ್ರು, ನಮಗೆ ಉತ್ತರನೇ ಕೊಡ್ಲಿಕ್ಕಾಗಲ್ಲ. ನಾ ಇದೆಲ್ಲ ನಿಮಗೆ ಯಾಕೆ ಹೇಳತ್ತೀನಿ ಅಂದ್ರೆ, ನೀವು ಇದೊಂದು ತಿಳ್ಕೊರಿ. ನೀವು ಯಾವ ಧರ್ಮದವ್ರು ಇದ್ದೀರಿ? ಯಾವ ಧರ್ಮದವ್ರು ಇದ್ದೀರಿ ಗೊತ್ತದಿಲ್ಲ ನಿಮಗೆ ಇಟ್ಟಾರ?
ಸನಾತನ.
ಹಾಂ, ಸನಾತನ ಧರ್ಮ ನೆನ್ಪಿಟ್ಕೋರೆ, ಸನಾತನ ಧರ್ಮದವ್ರು ಇದ್ದೀರಿ. ಇದೇ ಸನಾತನ ಧರ್ಮಕ್ಕೆ ಸ್ವಲ್ಪ ಮುಂದೆ ಬಂದು ಏನಾರು ಹೇಳಬೇಕಂದ್ರೆ ಹಿಂದೂ ಧರ್ಮ ಅಂತ ಹೇಳಬೇಕು. ಇನ್ನು ಅದಕ್ಕೆ ಒಂದು ವೇಳೆ ಗುರು ಮಹಾರಾಜಿ ಭಾಷೆದಾಗ ಹೇಳಬೇಕಾದ್ರೆ ಮಾನವ ಧರ್ಮದವರಿದ್ದೀರಿ. ಇದು ನೆನ್ಪಿಟ್ಕೊಳ್ಳಿ, ಮಾನವ ಧರ್ಮ, ಮನುಷ್ಯತ್ವ ಧರ್ಮ ನಮ್ಮದು, ಮಾನವ ಧರ್ಮ. ಅಂದರೆ ಮಾನವರಾಗಿ ಹುಟ್ಟಿ ಏನು ತಿಳ್ಕೊಬೇಕು ಅದು ತಿಳ್ಕೊಂಡಾಗ, ಏನು ದುಡ್ಕೋಬೇಕು ಅದು ದುಡ್ಕೊಂಡಾಗ, ಏನು ಪಡ್ಕೋಬೇಕು ಅದು ಪಡ್ಕೊಂಡಾಗ ನಾವು ಮಾನವರು. ಅದು ತಿಳಿಸ್ತಕ್ಕಂಥದ್ದು, ಅದು ತಿಳ್ಕೊಂಬಂಥದ್ದು, ಅದು ಪಡ್ಕೊಂಬಂಥದ್ದೇ ಮಾನವ ಧರ್ಮ. ಆ ಮಾನವ ಧರ್ಮ ಸಂದೇಶನೇ ಇಲ್ಲಿ ನಡೀತಾ ಇದೆ ಪ್ರತಿ ಭಾನುವಾರ. ಅದಕ್ಕೆ ಈ ಮಾನವ ಧರ್ಮ, ನಾವು ಸನಾತನ ಧರ್ಮಿಗಳು, ನಾವು ಮಾನವ ಧರ್ಮದವರು, ನಾವು ಹಿಂದೂ ಸನಾತನ ಧರ್ಮದವರು. ನಾವು ಇದು ಎಲ್ಲಿ ಹೋದ್ರೂ ಹೆಮ್ಮೆಯಿಂದ ಹೇಳಬೇಕು, ನಾವು ಹಿಂದೂ ಸನಾತನಿಗಳಿದ್ದೀವಿ ಅಂತ. ಮತ್ತು ನೀವು ದೇವರು ಎಷ್ಟು ಮಂದಿ ಅಂದ್ರೆ ಒಬ್ಬನೇ ದೇವರು. ಮತ್ತು ಇವಕ್ಕೆಲ್ಲ ಏನಂತೀರಿ ಅಂತ ಯಾರು ಕೇಳಿದ್ರು ನಮ್ಮಲ್ಲಿ ಉತ್ತರ ಅದೇನು? 33 34. ಇದು ನೆನ್ಪಿಟ್ಕೋರಿ, ಇವು ದೇವರು ಅಲ್ಲ, ದೇವತೆಗಳು.
ದೇವತೆ.
ದೇವತೆಗಳು ಅವೆಲ್ಲ ಯಾಕೆ? ಅವೆಲ್ಲ ಬೇಕು ನಮಗೆ. ಸಂಜೆ ಮುಂದೆ ದಿವಸ ಹೆಣ್ಮಕ್ಕಳು ಚೌಕಟಿ ಪೂಜೆ ಮಾಡ್ತಾರೆ. ಚೌಕಟಿ ದೇವ್ರೈತೇನು? ದೇವರಲ್ಲ, ದೇವರು ಇಲ್ಲದ ಜಗನೇ ಇಲ್ಲ. ಚೌಕಟ್ಟಿಗೆ ಪೂಜೆ ಮಾಡಿದ್ರೆ ಅಲ್ಲಿ ದೇವ್ರಿಲ್ಲೇನು? ಹಿಂಗೆ ಒಬ್ಬ ಹೆಣ್ಮಕ್ಳು ಧೈರ್ಯದಿಂದ ಮಾತಾಡ್ತಾಳ್ರಿ, ಏನು ಏಟು ಹುಚ್ಚಿದಿತ್ತ, ಏನಿ ಚೌಕಟ್ಟಿಗೆ ಪೂಜೆ ಮಾಡಿದೆ ಅಲ್ಲಿ ದೇವ್ರ ನೀನು? ಏಯ್ ಸುಮ್ಕೊಡು, ಎದಕ್ಕೆ ಮಾತಾಡ್ಲಕ್ಕೆ ಕಲ್ತಿದ್ದು? ಅವ ಇಲ್ಲದ ಜಾಗನೇ ಇಲ್ಲ, ನಾ ಎಲ್ಲಿ ಭೀ ಪೂಜೆ ಮಾಡ್ತೇವೆ ಅವನಿಗೆ ಮುಟ್ಲದ. ಈ ಮಾತಾಡ್ತೀರಿ ನೀವು ಧೈರ್ಯದಿಂದ, ಅದು ಬಿಡ್ರಿ. ಹೊಲ್ದಾಗ ವರ್ಷಿಗೆ ಒಮ್ಮೆ ಪಾಂಡವರು ಪೂಜೆ ಮಾಡ್ತೀರಿ, 5 ಕಲ್ಲುಗಳು ತಂದಿಟ್ಟು ಪೂಜೆ ಮಾಡ್ತೀರಿ. ಏಯ್ ಹುಚ್ಚಿದಿನವ ತಾಯಿ, ಎಂಥ ಪೂಜೆ ಮಾಡ್ಲತ್ತಿದಿ ನೀನು? ಅದು ದೇವರೇನು? ಅದು ನೀವು ಮಾಡೋದು ಭಕ್ತಿ ಏನು? ಕಲ್ಲುಗಳಿಗೆ ಯಾಕೆ ಪೂಜೆ ಮಾಡ್ಲತ್ತೀರಿ? ಏಯ್ ಬಾಯಿ ಮುಸ್ತಿ ಇಲ್ಲ, ನಾವು ಯಾವುದಕ್ಕೆ ಯಾಕೆ ಪೂಜೆ ಮಾಡಲ್ಲ, ಆ ಪೂಜೆ ಮುಟ್ಟೋದು ದೇವರಿಗೆ ಅಂತ ಧೈರ್ಯ ಅದ ನಿಮ್ಮಲ್ಲಿ?
ಇದು ಬರ್ಬೇಕು ಮನುಷ್ಯನ. ಎಲ್ಲ ದೇವರೇ ಅದು. ಅವ ಇಲ್ಲದ ಜಗನೇ ಇಲ್ಲ ಅಂದ ಮ್ಯಾಕ ಎಲ್ಲೆಲ್ಲಿ ನೋಡಿದ್ರೆ ಅಲ್ಲಿ ಪರಮಾತ್ಮನೇ ಹಣ, ದೇವರೇ ಹಣ, ಅವನಿಗೆ ಪೂಜೆ ಮುಟ್ತದೆ. ದುಕಾನ್ದಾಗ ರೊಕ್ಕ ಹಾಕ್ಲಕ್ಕ ಗಲ್ಲ ಪೆಟ್ಟಿಗೆ ಮಾಡ್ಯಾನ. ಆ ಗಲ್ಲ ಪೆಟ್ಟಿಗೆ ಅಗರಬತ್ತಿ ಹಿಂಗೆ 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 ತಿರ್ಸತ್ತಾನ. ಅದಕ್ಕೆ ಪುಟ್ಟು ಒಟ್ಟು ಬಟ್ಟು ಹಚ್ಚಲತ್ತನ, ಕುಂಕುಮ ಅರ್ಶಿಣ ಎಲ್ಲ ಹಚ್ಚಲತ್ತಾನ. ಏ ಹುಚ್ಚುಗೊಟ್ಟಿ, ಅದು ಸಂದಕ್ಕೇನು ರೊಕ್ಕ ಅದೇನೋ, ಅದಕ್ಕೆ ಪೂಜೆ ಮಾಡ್ಲತ್ತಿ, ಅದಕ್ಕೆ ಪೂಜೆ ಮಾಡ್ಲದೆ ಅಂತ ಕೇಳ್ದವ. ರೊಕ್ಕಕ್ಕಂತ ಪೂಜೆ ಮಾಡ್ಲದೆ ಅಂದವ. ಆ ಸಂದಕ್ಕೇನು ರೊಕ್ಕ ಅದೇನೋ? ಏ ಹುಚ್ಚುಗೊಟ್ಟಿ, ಸಂದುಕಿಗೆ ಪೂಜೆ ಮಾಡ್ಲತ್ತಿಲ್ಲ, ಒಳಗಿದ್ದಿರ ರೊಕ್ಕಕ್ಕೆ ಮಾಡ್ಲತ್ತಿ ಅಂದ. ಅಂದ್ರೆ ರೊಕ್ಕಕ್ಕೆ ಮಾಡು, ಸಂದುಕಿಗೆ ಯಾಕೆ ಮಾಡ್ಲತ್ತಿ ಅಂದ. ರೊಕ್ಕಕ್ಕೆ ಲಕ್ಷಿಸಿ ಸಂದುಕಿಗೆ ಮಾಡ್ಲತ್ತಿದೆ ಅಂದವ. ತಿಳಿತದಲ್ಲ ನಂಬೋದು ನಿಮಗೆ? ಹಂಗೆ ನಾವು ಎಲ್ಲಿ ಜಗದಾಗ ಏನೇನು ಪೂಜೆ ಮಾಡದೇವು ಆ ನಿರಾಕಾರ ಪರಮಾತ್ಮಗೆ ಲಕ್ಷಿಸಿ ಮಾಡ್ಲತ್ತಿದ್ದೀವಿ. ಅವನಿಗೆ ಬಿಟ್ಟು ಯಾರಿಗೆ ಮಾಡೋದ ಪೂಜೆ? ಇವೆಲ್ಲ ದೇವತರು. ಇವು ಸ್ವರ್ಗದಾಗಿರ್ತಕ್ಕಂಥ ದೇವತರು. ಮಳೆ ಸುರಿತು ಭೂಮಿಗೆ, ಜಲದೇವತಾ ಬಿಸಿಲು ಕೊಟ್ಟು, ಅಗ್ನಿದೇವತಾ, ಸೂರ್ಯದೇವತಾ, ಚಂದ್ರದೇವತಾ, ಏನೆಲ್ಲ ಪರಮಾತ್ಮನ ಸತ್ತ ಪಡ್ಕೊಂಡು ಪರಮಾತ್ಮನ ಆಶೀರ್ವಾದದಿಂದ ಎಲ್ಲ ದೇವತರು ತಮ್ಮ ತಮ್ಮ ಕೆಲಸ ಮಾಡತ್ತಾರ. ಆ ಎಲ್ಲ ಪರ ದೇವತೆಗಳಿಗೆ ಸ್ವತಃ ಸತ್ತ ಇಲ್ಲ. ಫ್ಯಾನ್ ಎದ್ರಿಂತಿರ್ಲತ್ತದ,
ಕರೆಂಟ್ ಬೇಕು.
ಬೆಳಕು ಯಾರ್ದು ನಿಂತು ಕೊಡ್ಲತ್ತದ?
ಕರೆಂಟ್ ಬೇಕು.
ಕರೆಂಟ್ ಬೆಳಕು ಕೊಡೋದು ಕರೆಂಟ್ ಅನ್ಬೇಕಾ, ಗಾಳಿ ಹಾಕೋದಕ್ಕೆ ಕರೆಂಟ್ ಅನ್ಬೇಕು? ಹಿಂಗೆ ಸೌಂಡ್ ಮಾಡೋದಕ್ಕೆ ಕರೆಂಟ್ ಅನ್ಬೇಕಾ? ಎದಕ್ಕೆ ಅನ್ಬೇಕು? ಯಾವುದಕ್ಕೂ ನಾನು ಹೇಳೋದು ಎಲ್ಲ ಆಗೋದು ಕರೆಂಟಿಂದೆ.
ಅದು ಕಣ್ಣಿಗೆ ಕಾಣಿಸಲ್ಲ.
ಮೈಕ್ ಹೆಂಗೆ ಕರೆಂಟ್ ಆಯ್ತದ್ರಿ? ಬೆಳಕು
ಅದ್ರಾಗಿರಂತ ಶಕ್ತಿ, ಅದ್ರಾಗಿರಂತ ಶಕ್ತಿ.
ಹಾಂ, ಎಲ್ಲದರೊಳಗಿದ್ದು ಕೆಲಸ. ಇದು ಏನು ಕೆಲಸ ಮಾಡಬೇಕು, ಇದಕ್ಕೆ ಕೆಲಸ ಮಾಡ್ಲಿಕ್ಕೆ ಸಾಮರ್ಥ್ಯ ಕೊಟ್ಟಿದ್ದು ಕರೆಂಟೇ. ಫ್ಯಾನಿಗೆ ತಿರ್ಲಾಕ ಹಚ್ಚಿದ್ದು ಕರೆಂಟೇ, ಬಲ್ಕಿಗೆ ಬೆಳಕು ಬಿಡ್ಲಕ್ಕೆ ಹಚ್ಚಿದ್ದು ಕರೆಂಟೇ, ಹೀಟರ್ಗೆ ಗರಂ ಮಾಡ್ಲಕ್ಕೆ ಹಚ್ಚಿದ್ದು ಕರೆಂಟೇ.
ಕರೆಂಟ್
ಇವೆಲ್ಲ ತಮ್ಮ ತಮ್ಮ ಕೆಲಸಗಳು ಬೇರೆ ಬೇರೆ ಇದ್ದು ಸತ್ತ ಎದ್ರದ ಒಂದು ಕರೆಂಟಿಂದ ಅದ.
ಒಂದೇ ಅದ.
ಹಂಗೆ ಎಲ್ಲ ದೇವತೆಗಳು ಏನೇನು ಕೆಲಸ ಮಾಡ್ಲಾಡ್ರಿ, ಯಾಕಂದ್ರೆ ಹಿಂದೆ ಸತ್ತ ಪರಮಾತ್ಮಂದಿ ಅದು ನಿರಾಕಾರ ಪರಮಾತ್ಮ. ಇದು ದೃಢವಾಗಿ ತಿಳ್ಕೋಬೇಕು. ಅದಕ್ಕೆ ಇನ್ನೊಂದು ಮಾತು ಹೇಳ್ತೀನಿ. ಬ್ರಹ್ಮ ವಿಷ್ಣು ಮಹೇಶ್ವರರ ಇವ್ರಿಗೆ ಯಾಕಡೆ ಹೋಗ್ಯಾರಿ? ಅವ್ರಿಗೆ ಏನಂಬರಿ? ಅವು ಎಷ್ಟೋ ಕೋಟಿಗಳು ಅಂದಿರಲ್ಲ, ಅದ್ರಾಗ ಇವು ಮುಖ್ಯಗಳು ಅಂತ ತಿಳ್ಕೊರಿ.
ಇವರಿಗೆ ದೇವರಂದ ಮ್ಯಾಕ ಇವ್ರಿಗೆ ಒಂದು ವೇಳೆ ದೇವರಂದ್ರೆ ಇವರೇ ದೇವರ, ಇನ್ನು ಇವ್ರಿಗೆ ಬಿಟ್ಟು ದೇವರ ಹಣ ಅವ್ರಿಗೆ ಬಿಟ್ಟು ಅಂತ ಒಪ್ಪಬೇಕಾ?
ಅವ್ರಿಗೆ ಬಿಟ್ಟರು.
ಹಾಂ, ಅಂದ್ರೆ ಅವ್ರು ಯಾರು?
ದೇವತೆ.
ಹಾಂ
ಪರಬ್ರಹ್ಮ.
ಹಾಂ ನೋಡ್ರಿ, ದೇವತೆಗಳೆಲ್ಲ ಸುಳ್ಳು ಮಾಡ್ದೇವ, ಆ ದೇವ್ರ ಸತ್ತ ಪಡ್ಕೊಂಡು ಎಲ್ಲ ದೇವ್ರ ಕೆಲಸ ದೇವತೆಗಳ ಕೆಲಸ ಮಾಡ್ಲತ್ತಾವ, ಅದಕ್ಕೆ ಅವು ದೇವರಲ್ಲ ಅಂತ ಹೇಳ್ದೇವಲ್ಲ. ಈಗ ಬ್ರಹ್ಮ ವಿಷ್ಣು ಪಾಳಿ ಬಂದಾಗನು ಉತ್ಪತ್ತಿ ಮಾಡಿದವ ಬ್ರಹ್ಮ, ಸಂರಕ್ಷಣೆ ಮಾಡವ ವಿಷ್ಣು, ಸಂಹಾರ ಮಾಡವ
ಶಿವ.
ರುದ್ರ. ಮೂಗರಿಗೆ ಮೂರು ಡ್ಯೂಟಿ ಅವ. ಈ ಮೂಗರಿಗೆ ಮೂರು ಕೆಲಸ ಹಚ್ಚಿದವರು ದೇವ್ರು ಇರ್ತಾರ, ಇನ್ನು ಕೆಲಸ ಮಾಡ್ಲಕ್ಕೆ ಹಚ್ಚಿದವ್ರು ದೇವ್ರು ಇರ್ತಾರೆ? ಮಾಡೋರು ದೇವ್ರು ಇರ್ತಾರೆ, ಮಾಡ್ಲಕ್ಕೆ ಹಚ್ಚಿದವ್ರು ದೇವ್ರು ಮಾಡ್ಲಕ್ಕೆ ಹಚ್ಚಿದವ್ರು ದೇವ್ರು ಇರ್ತಾರೆ.
ಮಾಡ್ಲಕ್ಕೆ ಹಚ್ಚಿದವರು.
ಅವ್ರು ಯಾರು ಮತ್ತೆ ಹೇಳ್ರಿ ನೀವು ಹೇಗೆ ನಿಮ್ಮ ಬಾಯಿನಿಂದ.
ಪರಬ್ರಹ್ಮ.
ಬ್ರಹ್ಮಗೆ ಉತ್ಪತ್ತಿ ಮಾಡ್ಲಕ್ಕೆ ಹಚ್ಚಿದವ್ರು ಯಾರು? ನೋಡಿ ನೀವೇ ಹೇಳಿರಿ, ಫ್ಯಾನಿಗೆ ತಿರ್ಗ್ಲಕ್ಕೆ ಹಚ್ಚಿದ್ದು ಕರೆಂಟೆ, ಬಲ್ಬಿಗೆ ಬೆಳಕು ಕೊಡ್ಲಕ್ಕೆ ಹಚ್ಚಿದ್ದು ಕರೆಂಟೆ, ಹೀಟ್ರಕ್ಕೆ ಬಿಸಿ ಕೊಡ್ಲಕ್ಕೆ ಹಚ್ಚಿದ್ದು ಕರೆಂಟೆ ಅಂತ ನೀವು ಹೇಳಿದಂಗೆ ಉತ್ಪತ್ತಿ ಮಾಡ್ಲಕ್ಕೆ ಬ್ರಹ್ಮಗೆ ಹಚ್ಚಿದವನು ಅವನೇ ನಿರಾಕಾರ ಪರಮಾತ್ಮ. ಪರಿಪಾಲನೆ ಮಾಡ್ಲಕ್ಕೆ ವಿಷ್ಣುಗೆ ಕೆಲಸ ಕೊಟ್ಟವನು ನಿರಾಕಾರ ಪರಮಾತ್ಮ, ಜ್ಯೋತಿರೂಪ ಪರಮಾತ್ಮ. ಆಮೇಲೆ ಸಂಹಾರ ಮಾಡ್ಲಕ್ಕ ರುದ್ರನಿಗೆ ಹಚ್ಚಿದವನು ಅವನೇ. ಅವನು ಸತ್ತ ಮೇಲೆ ಈ ಮೂರು ಮೂರ್ತಿಗಳು ಕೆಲಸ ಮಾಡ್ಲತ್ತಾರ. ಮತ್ತು ಒಂದಿನ ಪ್ರಸಂಗ ಬಂದರೆ ಇವು ಸೃಷ್ಟಿ ಇರೋ ತನಕ ಇವ್ರು ಕೆಲಸ ಮಾಡ್ತಾರೆ. ಸೃಷ್ಟಿ ಮಹಾಪ್ರಳಯದಲ್ಲಿ ಲಯ ಆದಾಗ ಬ್ರಹ್ಮನು ಅವನು ಲಯ ಆಗ್ತಾನ, ವಿಷ್ಣುನು ಲಯ ಆಗ್ತಾನ, ರುದ್ರನು ಇಲ್ಲಪ್ಪಲೆ ಆಗ್ತಾನ.
ಒಂದೇ ಉಳಿತದೆ.
ಪರಬ್ರಹ್ಮ ವಸ್ತು ಒಂದೇ ಉಳಿತದೆ, ನಿರಾಕಾರ ಜ್ಯೋತಿರೂಪ ಪರಬ್ರಹ್ಮ ಒಂದೇ ಉಳಿತದೆ, ಜ್ಯೋತಿರೂಪ ಪರಮಾತ್ಮ. ಅದಕ್ಕೆ ಬ್ರಹ್ಮ ವಿಷ್ಣು ರುದ್ರರೆಲ್ಲ ಅವರ ಅಳತಿ ಕೂಡಿದ ಮ್ಯಾಲೆ ಹೋಗುವರೆಲ್ಲ, ತನುವಿನ ಮನ್ ನೆಚ್ಚಕ್ಕಿನಿಲ್ಲ, ಸುಳ್ಳೆ ಕನಸಿನ ರೂಪಕ್ಕೆ ಬಂದಿದ್ದೇವೆಲ್ಲ, ಎಂದಿಗಾದರೂ ಹೋಗೋಣ. ಅದಕ್ಕೆ ಆ ನಿರಾಕಾರ ಪರಮಾತ್ಮನೇ ಬ್ರಹ್ಮರೂಪದಿಂದ, ವಿಷ್ಣು ರೂಪದಿಂದ, ರುದ್ರ ರೂಪದಿಂದ ಜಗತ್ತಿನ ನಿಯಮಗಳೆಲ್ಲ ಕಾರ್ಯಗಳು ಮಾಡ್ತಾ ಇದ್ದಾನೆ ಅಂತ ನಾವು ತಿಳ್ಕೊಬೇಕು. ಇನ್ನು ಅವ್ರಿಗೆ ಪೂಜೆ ಮಾಡಬೇಕಾ ಮಾಡಬೇಡ ಅಂತ ಪ್ರಶ್ನೆ ಬರ್ತದೆ. ನಾನು ನಿಮಗೆ ಒಂದು ಮಾತು ಹೇಳ್ತೀನಿ, ಅವ್ರಿಗೆ ಮಾಡಬೇಕಾ ಮಾಡಬೇಡ? ಮಾಡಬೇಕ್ರಿ. ಅವ್ರು ಮೂಗರು ದೇವರಲ್ಲ, ಇವ್ರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಎಂಬ ನಾಲ್ಕನೇ ತತ್ವ ಏನದಲ್ಲ, ಆ ಪರಬ್ರಹ್ಮ ತತ್ವನೇ ನಿರಾಕಾರ ನಾಮರೂಪರಹಿತ ಪರಮಾತ್ಮ. ಇವಕ್ಕೆ ನಾಮದ ಬ್ರಹ್ಮ ವಿಷ್ಣು ರುದ್ರ ಅಂತ ನಾಮದ, ಇವಕ್ಕೆ ರೂಪನೂ ಅದು. ಒಬ್ಬನಿಗೆ ನಾಲ್ಕು ತಲೆಯವ, ಒಬ್ಬನಿಗೆ ಗೊತ್ತಾವಿಲ್ಲ ನಿಮ್ಗೆ? ಶಂಖ ಚಕ್ರ ಗದಾ ಪದ್ಮ, ಎಡದಲ್ಲಿ ಪಾರ್ವತಿ, ತೊಡೆಯಲ್ಲಿ ಗಣಪತಿ, ಜಡಿಯಲ್ಲಿ ಗಂಗಾ, ಇವಕ್ಕೆಲ್ಲ ನಾಮರೂಪ ಅವ ಇಲ್ರಿ. ಈ ನಾಮರೂಪ ಇದ್ದಿನವು ತ್ರಿಮೂರ್ತಿಗಳವ, ನಾಮರೂಪ ರಹಿತ ಇದ್ದಿಂದು ನಿರಾಕಾರ ಪರಮ ಬ್ರಹ್ಮವಸ್ತು ಅದ, ಅದೇ ಸತ್ಯ ಅದ. ಇನ್ನು ಇವಾಗ ಪೂಜೆ ಮಾಡಬೇಕಾ ಮಾಡಬಾರ್ದು ಇವ್ರಿಗೆ ಮೂಗರಿಗೆ ಅಂತ ಕೇಳಿದ್ರೆ, ಇದಕ್ಕೆ ತಿಳ್ಕೊರಿ, ನಾಲ್ಕನೇ ಭಗವಂತ ಏನದ ನಿರಾಕಾರ ತತ್ವ, ಅದು ತಿಳ್ಕೊರಿ. ಅದು ತಿಳ್ಕೊಂಡ ಮ್ಯಾಲ ಮೊದಲು ಏಟು ಮಾಡ್ತಿದ್ರಲ್ಲಿ ಮೂಗರಿಗೆ ಅದ್ರ ಡಬಲ್ ಮಾಡಿರಿ ಪೂಜೆ.
ಅದ್ರ ಡಬಲ್ ಮಾಡಿ. ಯಾಕೆ ಹಿಂಗ್ಯಾಕಂತೀರಿ ಹಿಂಗ್ಯಾಕಂತೀರಿ ಅಂದ್ರೆ ಸತ್ಯ ತಿಳ್ಕೊಂಡಿರಿ. ಏಟಾರ ಮಾಡಿರಿ, ಎಲ್ಲಾರ ಮಾಡಿರಿ, ಯಾವ್ದಾರ ಮಾಡಿರಿ. ಯಾಕಂತ ಅವರು ಜಗದಲ್ಲಿ ಪೂಜೆ ಯಾಕಾಗ್ಯಾರ ಅಂತ ಕೇಳಿದ್ರೆ ಆ ನಿರಾಕಾರ ಪರಮಾತ್ಮನಿಗೆ ತನ್ನ ಹೃದಯದಲ್ಲಿ ತಿಳ್ಕೊಂಡಾರ. ಆ ಜ್ಯೋತಿರೂಪ ಪರಬ್ರಹ್ಮ ವಸ್ತುವನ್ನು ತನ್ನಲ್ಲಿ ತಿಳ್ಕೊಂಡಾರ. ತಿಳ್ಕೊಂಡು ತಾವು ಬ್ರಹ್ಮವೇ ಆಗಿಬಿಟ್ಟಾರ. ದೇವ ಪಹಾವಯಾಸ ಗೇಲು
ದೇವ ಹೋಗಿ ಕೇಳು.
ಆ ದೇವರೇ ಆಗಿಬಿಟ್ಟಾರ. ಅವರು ದೇವರ ಸ್ವರೂಪರು ಯಾರ? ಬ್ರಹ್ಮನೂ ಪರಮಾತ್ಮನ ಸ್ವರೂಪನೇ, ವಿಷ್ಣುನೂ ಪರಮಾತ್ಮನೇ, ರುದ್ರನು ಪರಮಾತ್ಮನೇ. ಯಾಕ? ಅವರು ದೇವರಿಗೆ ತಿಳ್ಕೊಂಡು ದೇವರೇ ಆಗಿ ದೇವರ ಸೇವಾ ಮಾಡ್ಲತ್ತಾರ. ಅವ್ರನ್ನು ಅವರು ದೇವರಾಗ್ಯಾರ. ನಿಮ್ಗೆ ನೀವು ತಿಳಿದ್ರೆ ನೀವು ದೇವರಾಗ್ತೀರಿ. ಬ್ರಹ್ಮ ವಿಷ್ಣು ಮಹೇಶ್ವರಿ ಯಾಕೆ ದೇವರಾಗಂಗಿಲ್ಲ? ನಾ ದೇವರಿಲ್ಲ ಅಂತ ಹೇಳಕ್ಕೆ ಅರ್ಥ ಏನು ಅಂತಂದ್ರೆ ನಿರಾಕಾರ ವಸ್ತುವೇ ನಿಜವಾದ ದೇವರು. ಅದು ಎಲ್ಲಿ ಅದ ಅಂತ ಕೇಳಿದ್ರೆ, ಅದು ಎಲ್ಲಿ ಸಿಗ್ತದ ಅಂತ ಕೇಳಿದ್ರೆ ಎಲ್ಲಿ ಸಿಗಂಗಿಲ್ಲ, ನಿನ್ನ ಒಳಗೆ ಸಿಗ್ತದೆ,
ಆಗಿಲ್ಲ.
ನಿನ್ನೊಳಗೆ ಸಿಗ್ತದೆ. ಎಲ್ಲಿ ಹುಡುಕಿದರೆ ಎಲ್ಲೋ ಶಿವ ನಿನ್ನ ಬಲ್ಲೆ ಹಾನ ನೋಡು, ನಿನ್ನೊಳಗೆ ಹಾನ.
ಹಾನಿ.
ನನ್ನೊಳಗಿದ್ದು ನನಗ್ಯಾಕೆ ತಿಳಿಯಲ್ಲ ಹೊಂಟದ್ರಿ ಅಂದ್ರೆ ಶಿವಾಯ ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ಅದಕ್ಕೆ ಸದ್ಗುರುಗಳಿಗೆ ಶರಣಾಗತ ಆದ್ರೆ ಸದ್ಗುರುಗಳು ನಿನ್ನಲ್ಲಿದ್ದಂಥ ಆ ಜ್ಯೋತಿರೂಪ ಪರಮಾತ್ಮ ಒಂದು ದರ್ಶನ ಮಾಡಿಸ್ತಾರೆ. ಯಾರು ಉದ್ರಿ ಪ್ರವಚನಗಳು ಹೇಳ್ತಿರ್ಬೇಕು ಜಗದಾಗ, ಉದ್ರಿ ಪ್ರವಚನ ಹೇಳ್ತಿರ್ಬೇಕು, ಮನೆ ಕಡೆ ಹೋಗ್ತಿರ್ಬೇಕು ಜನ. ಆದರೆ ಇಲ್ಲಿ ಹಂಗಿಲ್ಲ. ನಿಮ್ಗೆ ದೇವರು ನೋಡೋದದ, ನಿರಾಕಾರ ಪರಮಾತ್ಮ ತತ್ವ ನಿಮ್ಮಲ್ಲಿ ನಿಮ್ಗೆ ಅನುಭವಕ್ಕೆ ತಂದುಕೊಂಬೋದದ ಅಂದ್ರೆ ಸದ್ಗುರುದೇವ ಮಹಾರಾಜರ ಚರಣಕ್ಕೆ ಬರ್ರಿ. ಇಲ್ಲಿ ಆ ನಿರಾಕಾರ ಜ್ಯೋತಿ ಸ್ವರೂಪ ಪರಮಾತ್ಮನ ದರ್ಶನ ಮಾಡಿಸ್ತಾರೆ, ಸಾಧನ ಸುಮಿರಣೆ ಹೇಳ್ಕೊಡ್ತಾರೆ. ಅಂಥ ಕಾರ್ಯ ನೀವು ನಾವೆಲ್ಲ ಮಾಡಿ ಧನ್ಯರಾಗ್ತಕ್ಕಂಥ ಸದ್ಬುದ್ಧಿ ಸದ್ಗುರುನಾಥ ನನಗೂ ನಿಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಿ ಅಂತ ಕೇಳಿಕೊಂಡು ನನ್ನೆರಡು ಮಾತಿಗೆ ಮುಗಿಸ್ತೇನೆ.